ಮಂಜುನಾಥ್, ಸ್ವಯಂ ಸೇವಕ. ಕಳೆದ 35 ವರ್ಷದಿಂದ ಹಿಂದೂಪರ ಸಂಘಟನೆಯಲ್ಲಿ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀನಿ. ಪ್ರಸ್ತುತ ಹಿಂದೂ ಮಹಾಗಣಪತಿ ಒಂದು ಸಮಿತಿಯಲ್ಲಿ ಸಾಮಾನ್ಯ ಸದಸ್ಯ. ಮೊದಲನೇದಾಗಿ ಶಿರಾ ತಾಲೂಕು ಮಟ್ಟದಲ್ಲಿ ಈ ಗೌರಿ ಗಣೇಶ ಸಂಬಂಧಪಟ್ಟಂಗೆ ಪೂರ್ವಭಾವಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂತಹ ಎಲ್ಲ ಜಿಲ್ಲಾಡಳಿತದವರಿಗೂ, ಅದರಲ್ಲೂ ವಿಶೇಷವಾಗಿ ನಾವು ಅಶೋಕ್ ಕುಮಾರ್ ಅವರಿಗೆ ಕೂಡ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಹಳ ಒಂದು ಸಂಗತಿ ಏನಂತ ಹೇಳಿದ್ರೆ, ಏಕಗವಾಕ್ಷಿ ಮಾಡಿರ್ತಕ್ಕಂಥದ್ದು ಸ್ವಾಗತಾರ್ಹ. ಯಾಕಂದ್ರೆ ಯಾವ ಕಾರ್ಯಕರ್ತರು ತೊಂದರೆ ಆಗದಂಗೆ ಒಂದೇ ಕಡೆ ಮಾಡಿಕೊಟ್ಟಿರ್ತಕ್ಕಂಥದ್ದು ತುಂಬಾ ಸ್ವಾಗತ. ನಾನು ಪ್ರತಿ ಸಲನೂ ಕೆಲವರು ಹೇಳ್ತೀನಿ ವಿಷಯ, ಕೆಲವರು ಅದು ಕಹಿ ಅನ್ಸುತ್ತೆ, ಆದ್ರೂ ಸತ್ಯ. ನಾನು ಕಹಿ ಹೇಳಿದ್ರೆ ಮುಂದೆ ಒಂದು ಸರಿಯಾಗ್ಲಿಕ್ಕೆ ಸಾಧ್ಯ ಅಂತ ಅನ್ಸುತ್ತೆ. ನಾನು ಪುರುಷೋತ್ತಮ್ ಸರ್, ಅಡಿಷನಲ್ ಸರ್ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಮತ್ತು ನಮ್ಮ ಸುಧಾಕರ್ ಸರ್ ಅವ್ರು ಮಾತು ಹೇಳಿದ್ರು, ಸೌಹಾರ್ದತೆಯಿಂದ ಶಾಂತಿಯುತವಾಗಿ ನಾವೆಲ್ಲರೂ ಅಣ್ಣ ತಮ್ಮಂದಿರಾಗಿರ್ಬೇಕು ಅಂತ ಅನ್ನೋದು ನನಗೂ ಗೌರವ ಇದೆ, ಆ ವಿಚಾರದಲ್ಲಿ ನನಗೂ ಗೌರವ ಇದೆ. ಆದ್ರೆ ಎಲ್ಲಿ ಸ್ಪಷ್ಟನೆ ಅನ್ನೋದನ್ನು ನಾನು ನಿಮ್ಗೆ ತಿಳಿಸ್ಬೇಕು ಅಂತ ಅನಿಸುತ್ತೆ. ನಾವು ಮೆರವಣಿಗೆ ಹೊರಟ ಸಂದರ್ಭದಲ್ಲಿ ನಾವು ಸಾಮಾನ್ಯವಾಗಿ ಮಸೀದಿ ಮುಂದೆ, ಚರ್ಚ್ ಮುಂದೆ ಸಹಜವಾಗಿ ಹೋಗುವಂತಕ್ಕಂಥದ್ದು ಪ್ರತೀತಿ ಇದೆ, ಮುಂಚಿನಿಂದಲೂ ಬಂದಿದೆ. ಅದ್ರ ಸಮಸ್ಯೆ ಇಲ್ಲೇ ಸ್ಟಾರ್ಟ್ ಆಗಿದ್ದು. ನಾವೆಲ್ಲಿ ಮಸೀದಿ ಸಂದರ್ಭದಲ್ಲಿ ಹೋದ ಸಂದರ್ಭದಲ್ಲಿ ಸ್ವಲ್ಪ ವಾಲ್ಯೂಮ್ ಕಮ್ಮಿ ಮಾಡಿ, ಸ್ವಲ್ಪ ಮುಂದೆ ಹೋಗಿ, ಇದು ಸಹಜವಾಗಿ ಬರುವಂಥದ್ದು. ಆದ್ರೆ ನಾನೊಂದು ಸ್ಪಷ್ಟ ಹೇಳ್ತಾ ಇದ್ದೀನಿ, ದಿನದ ಮುಸಲ್ಮಾನ್ ಬಾಂಧವರು ತಪ್ಪು ಅರ್ಥೈಸ್ಕೋಬೇಡಿ, ನಾನು ವಾಸ್ತವಾಂಶ ಹೇಳ್ತಾ ಇದ್ದೀನಿ. ದಿನಕ್ಕೆ ಐದು ಬಾರಿ ನಾನು ನಮಾಜನ್ನು ಗೌರವಿಸ್ತೀನಿ, ಬೆಳಿಗ್ಗೆ ಎದ್ದು ಕೂಡ ನಾನು ನಮಾಜನ್ನು ಗೌರವಿಸ್ತೀನಿ. 365 ದಿವಸನೂ ನಾವು ಆಜಾನನ್ನ ಕೇಳ್ತಾ ಇರ್ತೀವಿ, ಸತ್ಯ ತಾನೆ? ಆದ್ರೆ 365 ದಿವಸನೂ ನಾವು ಆಜಾನ್ ಕೇಳಿ ಗೌರವಿಸ್ತಕ್ಕಂಥವ್ರು ನಮ್ಮ ಗಣಪತಿ ಒಂದು ಸಲ 10 ನಿಮಿಷ ಅಲ್ಲಿ ಜೈ ಶ್ರೀರಾಮ್ ಅಂತ ಹೇಳಿದಾಗ ಯಾವ ರೀತಿ ಭಾವನೆ ಬರುತ್ತೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. 10 ನಿಮಿಷ ಭಾವನೆಯನ್ನ ಅರ್ಥ ಮಾಡ್ಕೊಂಡ್ರೆ ಈ ಸಮಸ್ಯೆನೇ ಬರಲ್ಲ. ಆದ್ರೆ ನಮ್ಮ ಭಾವನೆ ಏನಂತ ಹೇಳಿದ್ರೆ, ಆ ಜಾಗದಲ್ಲಿ ಶ್ರೀರಾಮನ ಶಬ್ದ ನಿಮ್ಗೆ ಭಾವೈಕ್ಯತೆಗೆ ತಪ್ಪುತ್ತಾ ಅಥವಾ ಶ್ರೀರಾಮನ ಒಂದು ಶಾಂತಿ ಕದಡುತ್ತಾ? ಇದು ನಿಜವಾದ ಬಾಂಧವ್ಯ, ಇದು ನಿಜವಾದ ಏನೋ ಅಣ್ಣ ತಮ್ಮಂದಿರು ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತೀವಿ ಅಂತ ಹೇಳ್ತೀರಲ್ಲ, ಇದು ಮಾಡಿದ್ರೆ ಅದು ಸರಿ ಅಂತ ಅನ್ಸುತ್ತೆ ನನ್ನ ಭಾವನೆ. ಜೈ ಶ್ರೀರಾಮ್.